ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಾರೆ? ಆರಾಮದಾರೆ? ನಮ್ಮ ಬೆಳಗಾವಿ ಅಗದಿ ಫುಲ್ ಅಂದ್ರೆ ಫುಲ್ ಮಳೆ ಬೀಳಾಕತ್ತೈತೆ ನೋಡ್ರಿ. ಎಲ್ಲ ಕಡೆ ಹೆಂಗೆ ಮಳೆ ಐತೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮ ಬೆಳಗಾವಿ ಸೈಡ್ ಮಾತ್ರ ಭಾಳ ಅಂದ್ರೆ ಭಾಳ ಮಳೆ ಬೀಳಾಕತ್ತೈತೆ ರೀ. ಮಳೆ ನಮಗಂತೂ ಸಾಕು ಸಾಕಾಗಿ ಹೋಗಿಬಿಟ್ಟೈತೆ ನೋಡ್ರಿ. ಇಪ್ಪತ್ನಾಲ್ಕು ತಾಸು ಇದೇ ಥರನ ಮಳೆ ಬೀಳಾಕತ್ತೈತೆ. ಒಂದು ಅರಿವಿ ಒಣಗಾಕ್ತಾಯಿರಲಿಲ್ಲ. ಎಲ್ಲಿ ಹೊರಗೆ ಹೋಗ್ಬೇಕಂದ್ರೆ ಅದು ಹೊರಗೂ ಹೋಗಾಕ್ತಾಯಿರಲಿಲ್ಲ. ಫುಲ್ ಗಾಳಿ ಬಿಡಾಕತ್ತೈತೆ ರೀ. ಗಾಳಿ ಬಿಟ್ಟು ಫುಲ್ ಮಳೆ ಬೀಳಾಕತ್ತೈತೆ. ಫುಲ್ ಕರೆಂಟ್ನು ಹೋಗಿಬಿಡ್ತಾವೆ. ಯಾವ್ದಾರ ಒಂದು ವಿಡಿಯೋ ಮಾಡಬೇಕಪ್ಪ ಅಂದ್ರೆ ಕರೆಂಟ್ ಹೋಗಿಬಿಡ್ತಾವೆ. ಕರೆಂಟ್ ಹೋದವು ಅಂದ್ರೆ ಒಳಗೆಲ್ಲ ಕತ್ಲಾಗ್ಬಿಡ್ತೈತಿ. ಯಾವುದು ಒಂದು ವಿಡಿಯೋನೂ ಮಾಡೋಕ್ಕಾಗತ್ತೆ ನನಗೆ. ಹೀಗಾಗಿ ನಾನು ಯಾವುದು ವಿಡಿಯೋ ಮಾಡೇ ಇಲ್ಲ. ಇವತ್ತು ನೋಡಿರಿ, ಇವತ್ತು ಮುಂಜಾನೆ ಇರ್ತೈತೆ ಅದು ಮಳಿದ ನಿನ್ನಿದು ಹಾಕಿದ್ದೆ ನಾನು. ಇವತ್ತು ಮುಂಜಾನೆಯಿಂದ ಮಳೆ ಏನಿಲ್ಲ ರೀ. ಮಳೆ ಫುಲ್ ಕಡಿಮೆ ಆಗಿಬಿಟ್ಟೈತಿ. ಫಸ್ಟ್ ಒಂದು ಹನಿ ಮಳೆ ಇಲ್ಲ. ಎಲ್ಲ ಫುಲ್ ಬೆಳಗ್ಗೆ ನಾಲ್ಕು ಗಂಟೆ ಮಟ್ಟ ಮಳೆ ಆಗೈತೆ ರೀ. ನಾಲ್ಕು ಗಂಟೆದಿಂದ ಏನು ಮಳೆ ಇಲ್ಲ. ಹಿಂಗೆ ನಾನು ಇವತ್ತು ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ಮುಂಜಾನೆ ನಾವು ಪೂಜೆಗೆ ಅಂಥೇಳಿ ಹೂವು ಹಾಕೊಳಕತ್ತಿದ್ದೆ ನಾನು. ಅದ ವಿಡಿಯೋ ಮಾಡಿ ನಿಮಗೆ ಹಾಕಿದ್ರೆ ಆಯ್ತು ಅಂಥೇಳಿ ಅದ ವಿಡಿಯೋನ ಮಾಡಾಕತ್ತೀನಿ ನೋಡಿರಿ. ಕೆಂಪು ದಾಸವಾಳ ಹೂವು ರೀ ಇವ. ನಮ್ಮ ಹಿತ್ತಲ್ದಾಗ ಆಗಿರ್ತಾವಲ್ಲ, ದಿನಾಲು ಪೂಜೆಗೆ ನಾವು ಹೂವು ಇಲ್ಲಿ ಇವನ್ನ ಹರ್ಕೊಂಡಿರ್ತೇವಲ್ಲ. ಒಂದು ಮೂರ್ನಾಲ್ಕು ಥರ ಹೂ ಸಿಗ್ತಾವ್ರಿ ಇಲ್ಲೇ ಹಿತ್ತಲ್ದಾಗ. ಏನು ಕೊಂಡು ತರಬೇಕಂತ ಏನೇ ಇದಿಲ್ಲ ರೀ. ನಮ್ಮ ಹಿತ್ತಲ್ದಾಗ ನಮಗೆ ಪೂಜೆಗೆ ಎಷ್ಟು ಬೇಕಲ್ಲ ಅಷ್ಟು ಹೂ ಸಿಗ್ತಾವ್ರಿ. ಅವನ ಹೂವು ಹರ್ಕೊಳಕತ್ತೀನಿ ನೋಡ್ರಿ ನಾನು. ಈಗ ಸೂಜಿ ಮಲ್ಲಿಗೆ ಹೂವು ನೋಡ್ರಿ. ಮಳೆ ಇದಕ್ಕಾಗಿ ಎಲ್ಲ ಮಗ್ಗಿಗಳ್ನು ಎಲ್ಲ ಕೊಳತಾವ್ರಿ. ಎಲ್ಲ ಹೂವು ಎಲ್ಲ ಗಾಳಿ ಬಿಟ್ಟಿತ್ತಪ್ಪ ಅಂದ್ರೆ ಎಲ್ಲ ಹೂವುಗಳೆಲ್ಲ ಉದುರಿ ಎಲ್ಲ ತೆಳಗೆ ಬಿದ್ದು ಬಿಡಾಕತ್ತಾವ್ರಿ. ಬಂದು ಸಂಜೆ ಮುಂದೆ ಮಗ್ಗಿ ಹರ್ಕೋಬೇಕಂದ್ರೆ ಫುಲ್ ಮಳೆ ಬಿಡಾಕತ್ತೈತ್ರಿ. ಮಳ್ಯಾಗ ಏನು ಒಟ್ಟು ಹೊರಗೆ ಕಾಲಿಡಾಕ ಆಗ್ವತ್ತು. ಈ ಅದಕ್ಕೆ ಇವತ್ತು ಮುಂಜಾನೆ ನಾನು ಹೂಗಳೆಲ್ಲ ಹರ್ಕೊಳಕತ್ತೀನಿ ನೋಡ್ರಿ. ದಿನ ಹರ್ಕೋತಿದ್ದೆ ರೀ ನಾನು. ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹೂಗಳು ಮಳೆ ಬಿಟ್ಟು ಏನು ಬೇಕಾತಾದರೂ ಛತ್ರಿ ತೊಗೊಂಬಂದ್ಕ್ಯಾರ ಹರ್ಕೊಂಡು ಹೋಗಿದ್ದೆ. ಆದ್ರೆ ಏನೋ ವಿಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲರಲ್ಲ, ಹೀಗಾಗಿ ನಾನು ವಿಡಿಯೋ ಮಾಡಿರ್ಕಿಲ್ಲ. ಇವತ್ತು ವಿಡಿಯೋ ಮಾಡತ್ತನ ನೋಡ್ರಿ. ಇದು ಉಡುಪಿ ಮಲ್ಲಿಗೆ ಗಿಡಗಳು ನೋಡ್ರಿ ಇವ. ಮಳೆಗೆಲ್ಲ ಹೆಂಗಾಗಿದಾವೆ ನೋಡ್ರಿ. ಇವನು ಫುಲ್ ಗಾಳಿ ಬಿಡಾಕತ್ತೈತ್ರಲ್ಲ, ಗಾಳಿಗೆಲ್ಲ ನೋಡ್ರಿ ಇದು ಹೆಂಗೆ ತಪ್ಪಲ್ಗಳೆಲ್ಲ ಮೇಲ್ಗೇರಿ ತಪ್ಪಲ್ರಿ ಎಲ್ಲ ಹೆಂಗೆ ಉದ್ರಾಕತ್ತೈತಿ. ಅಲ್ಲಲ್ಲೇ ಒಂದೊಂದು ಹೂವು ಆಗಾಕತ್ತಾವ್ರಿ. ಈಗೇನು ಹೂವಂತೂ ಇನ್ನೂ ಏನು ಇಲ್ಲೇ ಇಲ್ರಿ. ಈಗಂತೂ ಫುಲ್ ಕಡಿಮೆ ಆಗಿಬಿಟ್ಟಾವ ಹೂವು. ಅಷ್ಟೊಂದು ಜಾಸ್ತಿ ಏನು ಸಿಗಾಕ್ತಿಯಾರಿಲ್ರಿ ಈಗ. ಈಗ ಆರು ತಿಂಗಳ ಗಿಡಗಳು ನೋಡ್ರಿ ಇವ. ಆರು ತಿಂಗಳ ಹಿಂದೆ ಹಚ್ಚಿದ್ದೆ ರೀ ನಾನು. ಈಗ ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಹೂವು ಅಷ್ಟೇ ಸಿಗಾಕತ್ತಾವ, ಜಾಸ್ತಿ ಏನು ಸಿಗುವಲ್ವ ರೀ. ಫುಲ್ಲ ಎಲೆಗಳೆಲ್ಲ ಹಿಂಗೆ ಹಳದಿ ಆಗಿಬಿಟ್ಟಾವ. ಎಲೆನೂ ಎಲ್ಲ ಉದ್ರಾಕತ್ತಾವ್ರಿ. ಈಗ ಮಳೆಗಾಲ ಇರಲ್ಲ, ಹಿಂಗೆ ನಾನು ಎಲ್ಲ ಫುಲ್ ಎಲ್ಲ ಎಳಗು ಎಲೆಗಳೆಲ್ಲ ಉದುರಿ ಹೋಗತ್ತವ. ಸಣ್ಣ ಸಣ್ಣ ಗಿಡಗಳಂತಿ ಎಲ್ಲ ನೀರಿನ ಇದಕ್ಕಾಗಿ ಅಲ್ಲಿ ಕೊಳತ ಹೋಗಿಬಿಟ್ಟವ. ಇವು ನೋಡ್ರಿ ಹಾಬುಲಿ ಹೂಗಳು, ಇವು ಸ್ವಲ್ಪ ಸಿಗ್ತಾವ್ರಿ ಇವಾಗ. ಇವನು ಈಗ ಹರ್ಕೊಳಕತ್ತೀನಿ ರೀ ನಾನು. ಅಲ್ಲೆಲ್ಲ ಅಲ್ಲೆಲ್ಲ ಏನು ಗಿಡಗಳು ಹಚ್ಚಿದ್ರಲ್ಲ ಅದ್ರಾಗ ಒಟ್ಟು ನಮ್ಮ ಪೂಜೆಗೆ ಎಷ್ಟು ಬೇಕಲ್ಲ ಅಷ್ಟು ಹೂಗಳು ಸಿಗ್ತಾವೆ. ಹೂವಿನ ಏನು ಚಿಂತಿಲ್ಲ. ನಾವೇನು ಹೋಗಿ ಮಾರ್ಕೆಟ್ಗೆ ಹೋಗಿ ಕೊಂಡ್ಕೊಂಬಂದು ಪೂಜೆಗೆ ಬೇಕಂತೇನಿಲ್ಲ ರೀ. ದಿನಾಲು ನಮಗೆ ಪೂಜೆಗೆ ಎಷ್ಟು ಬೇಕಲ್ಲ ಅಷ್ಟು ಹೂ ಸಿಗ್ತಾವ್ರಿ ನಮಗೆ.
ಈಗ ಗುಲಾಬಿ ಹೂವು ಒಂದಾಗೈತೆ ನೋಡ್ರಿ. ದಿನಾಲು ಅಂತಿ ಒಂದು ಎರಡು ಒಂದು ಎರಡು ನಮ್ಗೆ ಒಂದು ಎರಡು ಮೂರು ಥರ ಗುಲಾಬಿ ಗಿಡ ಅದಾವೆ ರೀ. ಅದ್ರಾಗಂತಿ ಗುಲಾಬಿ ಹೂವು ಸಿಕ್ಕ ಸಿಗ್ತೈತೆ ರೀ ನಮಗೆ. ಇವತ್ತು ಒಂದು ಆಗೈತೆ ನೋಡ್ರಿ. ನಿನ್ನೆ ಮೂರು ಆಗಿದ್ದು ರೀ, ಇವತ್ತು ಒಂದು ಆಗೈತೆ ರೀ. ಈಗ ಅದು ಒಂದು ಹರ್ಕೊಂಡೆ ನಾನು. ಪೂಜೆಗಂತಿ ತುಳಸಿ ಬೇಕ್ರಿ. ಪೂ ತುಳಸಿ ಇಲ್ದ ಪೂಜೆನ ಹಾಕಂಗಿಲ್ಲ ರೀ. ಹಿಂಗೆ ನಾನು ನಾವು ತುಳಸಿ ಗಿಡ ಹಿತ್ತಲ್ದಾಗ ಒಂದು ಹಚ್ಚಿದ್ದೀನಿ ರೀ ನಾನು. ಇದು ಪೂಜೆ ಮಾಡೋ ತುಳಸಿ ಮುಂದೆ ಮುಂದಿನ ಬಾಗಿಲು ಐತ್ರಿ, ಅದನ್ನೇನು ಕಟ್ ಮಾಡ್ಕೊಳಂಗಿಲ್ಲ ರೀ ನಾವು. ಇದು ಪೂಜೆಗೆ ಬೇಕಂಥೇಳಿ ಹಿತ್ತಲ್ದಾಗ ಒಂದು ಗಿಡ ಹಾಕಿದ್ರಲ್ಲ, ದಿನಾಲು ಇದು ಗಿಡದಾಗಿಂದ ನಾವು ತುಳಸಿ ಎಲೆ ಹರ್ಕೋತೇವೆ ರೀ. ಕೃಷ್ಣಗಂತಿ ತುಳಸಿ ಬೇಕೇ ಬೇಕಲ್ಲ, ಹಿಂಗಂಥೇಳಿ ನಾವು ತುಳಸಿ ದಿನಾಲು ಪೂಜೆಗೆ ಬೇಕು ರೀ, ಹರ್ಕೊಂಡು ಹರ್ಕೋತೇವೆ ರೀ. ಮುಂದಿನ ಕುಡಿ ಕುಡಿ ಇದು ಎಲೆ ಬಳ್ಳಿ ನೋಡಿರಿ. ಎಲೆ ಬಳ್ಳಿ ಒಂದು ಚಲೋ ಐತೆ ನೋಡಿರಿ. ಈ ಮಳೆಗೆ ಎಲೆ ಬಳ್ಳಿ ಮಾತ್ರ ಭಾಳ ಚಂದ ಬೆಳ್ಯಾಕತ್ತೈತ್ರಿ. ಇದು ಫುಲ್ಲೆಲ್ಲ ಮತ್ತು ಹೊಳ್ಳಿ ಹೊಸ ಚಿಗುರು ಬಿಟ್ಟೈತೆ ನೋಡಿರಿ. ಹೊಸ ಚಿಗುರು ಬಿಟ್ಟು ಮತ್ತು ಹೊಳ್ಳಿ ಎಲೆ ಭಾಳ ಚಂದ ಬೆಳ್ಯಾಕತ್ತಾವ್ರಿ ಇವ. ಎಲೆ ಹಗಲೆಲ್ಲ ನಾವು ಕಟ್ ಮಾಡ್ಕೊತ ಇರ್ತೀರಲ್ಲ, ಹಿಂಗನ ನಾವು ನಾವು ಎಲ್ಲೆಲ್ಲಿ ಕಟ್ ಮಾಡಿದಿರಲ್ಲ ಅಲ್ಲಿ ಮತ್ತು ಹೊಸ ಚಿಗುರು ಬಿಟ್ಟು ಮತ್ತು ಈಗ ಎಲ್ಲ ಹೊಸ ಎಲೆಗಳು ಬಿಟ್ಟಾವ ನೋಡ್ರಿ. ಈಗ ಪೂಜೆಗೂ ಎಲೆ ಬೇಕಲ್ಲ. ಈಗ ಅಂಗಡಿಯಿಂದ ತರ್ಸಿದ್ದು ಇರ್ತಿದ್ವ, ಅಂಗಡಿಯಿಂದ ತಂದದ್ದು ಎಲ್ಲ ಖಾಲಿ ಆಗಿದಾವ. ಹಿಂಗೆ ನಾನು ಇಲ್ಲೇ ಬಾಗಲ್ದಾಗ ಐತೆ ಬಿಡು, ಮತ್ತೇನು ಅಂಗಡಿಯಿಂದ ತರ್ಸೋದು ಅಂಥೇಳಿ ಇಲ್ಲಿ ಹಿತ್ತಲ್ದಾಗಿಂದ ನಾನು ಎಲೆ ಒಂದು ನಾಲ್ಕೈದು ಎಲೆ ತೊಗೊಳಕತ್ತೀನಿ ನೋಡ್ರಿ. ದಿನಾಲು ಲಕ್ಷ್ಮಿಗೆ ನಾವು ಉಡಿ ತುಂಬಿ ತುಂಬ್ತೀವಿ ರೀ. ಹಿಂಗಾಗಿ ನಮಗೆ ಎಲೆ ಪೂಜೆಗೆ ಬೇಕೇ ಬೇಕು ರೀ. ದಿನಾಲು ನಾವು ಇಲ್ಲೇ ಗಿಡದಾಗಿಂದ ಏನು ಹರ್ಕೊಳಂಗಿಲ್ಲ ರೀ, ಯಾಕಂದ್ರೆ ಅಂಗಡಿಯಿಂದ ತರ್ಸಿರ್ತೇವೆ ಇವನ್ನ ಯಾವಾಗಾರ ಅಷ್ಟೇ ಹರಿದಿರ್ತೇವೆ ರೀ ನಾವು. ಇವತ್ತು ಎಲೆ ಖಾಲಿ ಆದದಕ್ಕಾಗಿ ನಾನು ಇವತ್ತು ನಮ್ಮ ಎಲೆ ಬಳ್ಳ್ಯಾಗಿಂದ ಎಲೆ ಹರ್ಕೊಳಕತ್ತೀನಿ ನೋಡ್ರಿ. ಅಷ್ಟು ಒಂದು ಐದು ಎಲೆ ಅಷ್ಟು ಹರ್ಕೊಂಡೆ ನಾನು. ಈಗ ಪೂಜೆಗೆ ಎಷ್ಟು ಬೇಕಲ್ಲ ಅಷ್ಟು ಸಾಕಂಥೇಳಿ ಅಷ್ಟೇ ಎಲೆ ಹರ್ಕೊಂಡೆ ನಾನು. ಇದು ಎಲೆ ತಿನ್ನಾಕೂ ಭಾರಿ ಟೇಸ್ಟ್ ಐತ್ರಿ ಇದು. ಒಂಥರ ಉಡುಪಿ ಜವಾರಿ ಎಲೆ ಅಂತಾರಲ್ಲ ರೀ, ಆ ಎಲೆ ರೀ ಇದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಐತ್ರಿ ಇದು ಎಲೆ ತಿನ್ನಾಕ. ಹಂಗೆ ಎಲೆ ಅಡಿಕೆ ಏನು ಇದು ಅಡಿಕೆ ಸುಣ್ಣ ಹಾಕಲ್ದ ಬರೀ ಎಲೆ ಸ್ವಲ್ಪ ಬಡೆ ಸೊಪ್ಪು ಹಾಕೊಂಡು ತಿಂದ್ರಂತೆ ಅಗದಿ ಟೇಸ್ಟ್ ಹತ್ತೈತ್ರಿ ಇದು. ಬಾಯಾಗ ಅಷ್ಟು ಬಾಯಿನೂ ಅಷ್ಟು ಸ್ಮೆಲ್ ಬರ್ತೈತ್ರಿ, ಅಷ್ಟು ರುಚಿ ಐತ್ರಿ ಇದು ಎಲೆ. ಈಗ ಎಲೆ ಬಳ್ಳಿಗೆ ಮಾತ್ರ ಏನಾಗಿಲ್ಲ, ಚಲೋ ಐತ್ರಿ. ಈಗ ನೋಡ್ರಿ ನಮ್ಮ ಪೂಜೆಗೆ ತುಳಸಿ ಹೂವು ಒಂದು ಎರಡು ಮೂರು ಥರ ಹೂವು ಎಲೆ ನಾನು ಹರ್ಕೊಂಡೆ. ಈಗ ಹರ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡ್ರಾತ್ರಿ. ಈಗ ಪೂಜೆಗೆ ನಮಗೆ ಎಷ್ಟು ಬೇಕಲ್ಲ ಅಷ್ಟು ಹೂವು ನಮ್ಮ ಹಿತ್ತಲ್ದಾಗ ಸಿಕ್ಕ ಸಿಗ್ತಾವ್ರಿ. ಸುಮ್ಮನೆ ಈಗ ಹೂವು ಸಿಗಲಿಲ್ಲ ಅಂದ್ರೆ ಹಂಗೆ ಅಂತ ಪೂಜೆ ಮಾಡೋಕೆ ಆಗಂಗಿಲ್ಲರಲ್ಲ. ಹಿತ್ತಲ್ದಾಗ ಒಂದು ಎರಡು ಹೂವು ಹೂವಿನ ಗಿಡಗಳು ನಾವು ಹಾಕ್ಕೊಂಡಿವಪ್ಪ ಅಂದ್ರೆ ನಮ್ಮ ಪೂಜೆಗೆ ಹೂವು ಆಗ್ತಾವ್ರಿ.
ನೋಡಿರಿ, ನೋಡಾಕೂ ಎಷ್ಟು ಚಂದ ಕಾಣಕತ್ತಾವ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತ್ರಲ್ಲ ನಮ್ಮ ಗಿಡದಾಗಿನೂ ಎಲೆ ಹೂವು ನಾವು ದೇವ್ರಿಗೆ ಏರಿಸ್ತೀವಪ್ಪ ಅಂದ್ರೆ ಅದು ಏನೋ ಒಂಥರ ಖುಷಿನ ಬೇರೆ ರೀ. ಅಂಗಡಿಯಾಗಿಂದ ತಂದು ಏರ್ಸೋಕ್ಕಿಂತ ಮೊದಲಾಗಿ ನಮ್ಮ ಹಿತ್ತಲ್ದನೂ ಆದ್ರೆ. ಮತ್ತೊಂದು ಬೇರೆ ವಿಡಿಯೋದಾಗ ಸಿಗ್ತೇನೆ ರೀ ನಿಮ್ಗೆ. ನಮಸ್ಕಾರ ವೀಕ್ಷಕರೇ.